ಸ್ನೇಹಿತರೆ ನಮಸ್ಕಾರ. ನಾನು ಮೊದಲು ಹಾಲನ್ನ ತೋರಿಸಿದೆ, ಯಾಕೆ ಗೊತ್ತಾ? ಪುಟ್ಟ ಕತೆ, ಹಾಲಿನ ಕತೆ. So welcome to my channel ಸ್ನೇಹಿತರೆ, ಇದು yogamrutha. Yogamrutha ಚಾನೆಲ್ನಲ್ಲಿ ನಾನು ಯೋಗದ ಜೊತೆ ಜೊತೆಗೆ ಒಂದಿಷ್ಟು ಕತೆಗಳನ್ನ ಹೇಳ್ತೀನಿ ಅಂತ ಹೇಳಿದೆ. ಸೊ ಇವತ್ತು ಒಂದು ಪುಟ್ಟ ಕತೆ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ಒಂದು ಸಂಸ್ಕೃತದ ಕತೆ, ಅದನ್ನ ಕನ್ನಡಕ್ಕೆ ಅನುವಾದಿಸಿ ನಾನು ಹೇಳ್ತಾ ಇದ್ದೀನಿ. ನಮ್ಮ ಜೀವನ ಹೇಗಿರ್ಬೇಕು ಅನ್ನೋದು, ದೇವರ ಮುಂದೆ ದೀಪವಾಗ್ತಾ ಸಾರ್ಥಕ ಬದುಕಿಗೆ ಬದಲಾಗ್ತಾ ಸಾಗೋಣ ಅಂತ. ಎಸ್ ಸ್ನೇಹಿತರೆ, ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ತುಂಬಾ ತುಂಬಾ ಒಂದು ಒಳ್ಳೆಯ ಕತೆ ಇದು.
ಬನ್ನಿ ಕೇಳೋಣ.
ಒಂದು ಸಲ ಹಾಲು ದೇವರನ್ನ ಕುರಿತು ತಪಸ್ಸು ಮಾಡಿತ್ತಂತೆ. ದೇವರು ಪ್ರತ್ಯಕ್ಷನಾಗಿ ಏನು ಸಮಸ್ಯೆ ನಿಂದು ಅಂತ ಕೇಳಿದಾಗ ಹಾಲು ಹೇಳಿತಂತೆ, ದೇವರೇ, ನಾನು ಹಾಲು ಆಕಳು ಮತ್ತು ಎಮ್ಮೆಯಿಂದ ಬಂದಾಗ ಶುದ್ಧವಾಗಿಯೇ ಇರ್ತೇನೆ, ಆದರೆ ಈ ಪಾಪಿ ಮಾನವ ಇದ್ದಾನಲ್ಲ, ಅವನು ನನಗೆ ಹುಳಿ ಹಿಂಡಿ ನನ್ನ ಮನಸ್ಸನ್ನ ಕೆಡಿಸಿ ಬಿಡುತ್ತಾನೆ, ನನಗೆ ಹಾಲಾಗೇ ಇರುವಂತೆ ವರ ಕೊಡು ಅಂತ ಬೇಡ್ಕೊಂತಂತೆ. ಆಗ ದೇವರು ನಕ್ಕು, ಏ ಎಲೆ ಹಾಲೇ, ಇಲ್ಲಿ ಕೇಳು, ನೀನು ಹಾಲಾಗಿ ಇರುವ ಬದುಕಿಗೆ ಆಸೆ ಪಡುವ ಮೊದಲು ಈ ಮಾತನ್ನು ಕೇಳು. ನೀನು ಹಾಲಾದ್ರೆ ಒಂದು ದಿನ ಮಾತ್ರ ಬದುಕುವೆ, ಅದೇ ಹಾಲಿಗೆ ಹೆಪ್ಪಾಕಿದ್ರೆ ಎರಡು ದಿನ ಬದುಕುವೆ, ಅದೇ ಮೊಸರಾದ್ರೆ ಮೂರು ದಿನ ಬದುಕ್ತೀಯ. ಮೂರು ದಿನ ಬದುಕಾದ್ಮೇಲೆ ಆ ಮೊಸರನ್ನ ಕಡೆದಾಗ ಮಜ್ಜಿಗೆಯಿಂದ ಬಂದ ಬೆಣ್ಣೆ ಆದ್ರೆ ವಾರಗಟ್ಟಲೆ ಬದುಕುವೆ. ಬೆಣ್ಣೆಯನ್ನ ಹದವಾಗಿ ಕಾಯಿಸಿ ಮೇಲೆ ಒಂದೆರಡು ವೀಳ್ಯದೆಲೆಯನ್ನ ಹಾಕಿದ್ರೆ ಘಮಗುಡುವ ತುಪ್ಪವಾಗ್ತೀಯ, ಅಂದ್ರೆ ತುಂಬಾ ದಿನ ಬದುಕ್ತೀಯ ಹಾಗೂ ಔಷಧಿಯುಕ್ತ ಆಗ್ತೀಯ. ಆ ತುಪ್ಪದಿಂದ ದೀಪ ಹಚ್ಚಿದ್ರೆ ನನಗೆ ಬೆಳಕಾಗ್ತೀಯ ಅಂತ ದೇವರು ಹೇಳಿದ್ನಂತೆ. ಈಗ ಹೇಳು, ಒಂದು ದಿನ ಹಾಲಾಗಿಯೇ ಹುಟ್ಟಿ ಹಾಲಾಗಿಯೇ ಸಾಯ್ತೀಯ, ಅಥವಾ ಕ್ಷಣ ಕ್ಷಣವೂ ಅನುದಿನವೂ ದಿನ ದಿನವೂ ಬೆಳೆದು ರೂಪಾಂತರ ಪಡೆದು ಭಗವಂತನಿಗೆ ಬೆಳಕಾಗ್ತೀಯಾ ಅಂತ ದೇವರು ಪ್ರಶ್ನೆ ಮಾಡಿದಂತೆ. ದೇವರ ಮಾತಿಗೆ ಹಾಲು ಮೂಕವಾಯ್ತಂತೆ, ಶರಣಾಯ್ತಂತೆ. ತನ್ನ ಮನದ ಅಂಧಕಾರ ಮದದಿಂದ ಹೊರಬಂದು ದೇವರ ಮುಂದೆ ಪ್ರಜ್ವಲಿಸುವ ಬೆಳಕಾಯ್ತಂತೆ. ಸ್ನೇಹಿತರೆ, ನಾವು ಹಾಗೆ ಅಲ್ವಾ? ನಮ್ಮ ಮನಸ್ಸಿಗೆ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಕೊರಗದೆ ನಾವು ಹಾಲಾಗಿ, ಮಜ್ಜಿಗೆಯಾಗಿ, ಬೆಣ್ಣೆಯಾಗಿ, ತುಪ್ಪವಾಗಿ, ಕೊನೆಗೆ ದೇವರ ಮುಂದೆ ದೀಪ ಹಚ್ಚುವ ಬೆಳಕಾಗಿ ಸಾರ್ಥಕ ಬದುಕಿಗೆ ಬೆಳಕಾಗ್ಬೇಕು. ಬೆಳಕಾಗೋಣ ಹಾಗೂ ಬದಲಾಗೋಣ.
ಸ್ನೇಹಿತರೆ, ವಾಸ್ತವವಾಗಿ ನಮ್ಮ ಜೀವನದಲ್ಲೂ ಇದು ಅನ್ವಯ. ಅಂದರೆ ಹಿಂದೆ ಹಾಗಿತ್ತು ಹೀಗಿತ್ತು ಅಂತ ಕೊರಗದೆ ಇಂದು ಏನಾಗಬೇಕು ಅಂತ ಯೋಚನೆ ಮಾಡುತ್ತಾ ಮುಂದೆ ಸಾಗೋಣ. ಏನಂತೀರಾ? ಕೃಷ್ಣ ಹೇಳೋದು ಅದನ್ನೇ, ಬದಲಾವಣೆ ಜಗದ ನಿಯಮ ಅಲ್ವಾ?
ಇದೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ yogamrutha. ಎಂದಿಗೂ ಎಂದೆಂದಿಗೂ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಮಸ್ಕಾರ.